ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ, ಫ್ರೆಶ್ ಆಗಿ ಅಂತಲೇ ಹೇಳ್ಬೋದು. ಬೆಳಗ್ಗೆಲ್ಲ ಪಟ ಪಟ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡಿನಿ. ಇಲ್ಲ ಪೂಜೆನೂ ಆಗೈತೆ, ಎಲ್ಲ ಕ್ಲೀನು ಆಗೈತೆ ನೋಡ್ರಿ. ಬೆಳಗ್ಗೆ ಏನಂದ್ರೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಪಲ್ಯ ಇನ್ನೂ ಐತಿ ಮಧ್ಯಾಹ್ನಕ್ಕೆ. ಕುಕ್ಕರು ಇಟ್ಟಿನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ. ಒಂದು ಸ್ವಲ್ಪ ಅವಲಕ್ಕಿ ಮಾಡೋದಿತ್ತು, ಪೇಪರ್ ಅವಲಕ್ಕಿ ಅಂತೀವಲ್ಲ, ಸೊ ಅದನ್ನು ಮಾಡಾಕತ್ತಿದ್ದೆ ನೋಡ್ರಿ. ಇವತ್ತು ಒಂದು ಸ್ವಲ್ಪ ಗ್ರೀನ್ ಕಲರ್ದು ಮಾಡಾಕತ್ತೀನಿ. ಸೊ ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಏನದು ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ. ಫಸ್ಟು ಇಲ್ಲೇ ದೊಡ್ಡ ಪಾತ್ರೆ ತೊಗೊಂಡಿನಿ. ಇದು ಇನ್ನೂ ಆನ್ ಮಾಡಿಲ್ಲ ಗ್ಯಾಸ್ ನೋಡ್ರಿ. ದೊಡ್ಡ ದಪ್ಪನ್ ತಳದ ಪಾತ್ರೆ ಇದ್ರೆ ನಮ್ಗೆ ಒಗ್ಗರಣೆ ಒಳಗೆ ಅವಲಕ್ಕಿ ಹುರಿಯಾಕೂ ಮಸ್ತ್ ಆಕತಿ. ಇಲ್ಲಿ ಕೊಬ್ಬರಿ, ಶೇಂಗಾ ಮತ್ತು ಇದು ಪುಟಾಣಿ, ಸಾರಿ ಶೇಂಗಾ, ಪುಟಾಣಿ, ಕೊಬ್ಬರಿ, ಸಾರಿ ಬೆಳ್ಳುಳ್ಳಿ ತೊಗೊಂಡಿನಿ. ಇನ್ನು ಜೀರಿಗೆ, ಒಂದು ಸ್ವಲ್ಪ ಧನಿಯಾ ಪುಡಿ ರೆಡಿ ಮಾಡ್ಕೋಬೇಕು, ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, ಇನ್ನು ಇಷ್ಟು ರೆಡಿ ಮಾಡ್ಕೊಳಕತ್ತೀನಿ. ಈಗ ಒಗ್ಗರಣೆ ಹಾಕ್ಕೋತೀನಿ. ಒಂದು ಸ್ವಲ್ಪ ಎಳ್ಳು, ಜೀರಿಗೆ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಸಕ್ಕರೆ ಪೌಡ್ರು. ಸಕ್ಕರೆ ಪೌಡರು ನಾನು ದೀಪಾವಳಿಗೆ ತೊಗೊಂಬಂದಿದ್ದಿತ್ತು ನೋಡ್ರಿ ಇನ್ನು ಪೇಪರ್ನ್ಯಾಗ ಐತಿ. ಮತ್ತು ಇಲ್ಲಾಂದ್ರೆ ಸಕ್ಕರೆ ಪೌಡ್ರ್ ಮಾಡ್ಕೊಳ್ಳೋದು ಅದು ಆಗ್ತೈತಿ ಅಂತಂದು ಹೇಳಿ ಇದನ್ನು ತೊಗೊಂಬಂದಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಕಿಚನ್ ಎಲ್ಲ ಕ್ಲೀನು ಆಗೈತೆ ನೋಡ್ರಿ. ಕೊಬ್ಬರಿ ಅದೆಲ್ಲ ಹೆಚ್ಕೊಂಡೆ. ಸೊ ಈ ಕಡೆಗೆ ಅನ್ನಕ್ಕಿಟ್ಟಿನಿ, ಈ ಕಡೆಗೆ ಒಗ್ಗರಣೆ ಹಾಕ್ಕೋತೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ ನೋಡ್ರಿ. ಒಂದು 3/4 kg ಅಷ್ಟು ತೊಗೋಬೇಕಂತ ಮಾಡೀನಿ. ಅವಲಕ್ಕಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಸೊ ಒಂದೊಂದು ಒಂದೊಂದು ದೀಪಾವಳಿಗೆ ಏನಾಗಿತ್ತು ಅಂತಂದ್ರೆ ಮಾಡಿದ್ನಲ್ಲ ಅವಾಗ ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡು ಹೋಗ್ಬಿಟ್ರು, ನಮಗೆ ಜಾಸ್ತಿ ಉಳಿದಿದ್ದೇನಿಲ್ಲ. ಹೀಗಾಗಿ ಅವಲಕ್ಕಿ ಹಂಗೆ ಇಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ನಮಗೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಾಡಾಕತ್ತೀನಿ.
ಮೇನ್ ಕರ್ಬೇವನ ಇಲ್ಲ ನೋಡ್ರಿ ಮನೆಗೆ. ಮೋಸ್ಟ್ಲಿ ಮಾರ್ಕೆಟಿಗೆ ಹೋದ್ರೆ ಏನಾಗ್ತೈತಿ ಅಂದ್ರೆ ಮತ್ತೆ ಈಗ ಕೆಳಗಡೆ ಹೋಗಿ ತೊಗೊಂಬರ್ಬೇಕಂದ್ರೆ ಖರೆ ಅಂದ್ರೆ ಬೇಸರ. ಕರ್ಬೇವು ಇಲ್ದಂಗೆ ಮಾಡ್ತೀನಿ, ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ. ಕರ್ಬೇವು ತರಬೇಕಿತ್ತು ಆ್ಯಕ್ಚುಲಿ, ಕರ್ಬೇವು ಇದ್ರೆ ಚಲೋ ಆಗ್ತೈತಿ. ಒಗ್ಗರಣೆ ಕರ್ಬೇವು ಒಂದು ಮಿಸ್ ಆತು ನೋಡ್ರಿ. ಉಳ್ಕಿದ್ದೆಲ್ಲ ಒಂದು ಸ್ವಲ್ಪ ತಗೋತೀನಿ ಪಟ ಪಟ ಸಾಮಾನು. ಇಲ್ಲೇ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಉಪ್ಪು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಮೆಣಸಿನ್ಕಾಯಿನೂ ತಕ್ಕೊಂಡೆ ನೋಡ್ರಿ. ಇಲ್ಲೇ ಎಣ್ಣೆನೂ ಕಾಯಕತ್ತೈತಿ. ಫಸ್ಟು ಏನು ಹಾಕೋತೀನಿ ಅಂದ್ರೆ ಶೇಂಗಾ ಹಾಕೋತೀನಿ. ಶೇಂಗಾ ಮತ್ತು ಕೊಬ್ಬರಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ಫಸ್ಟು. ಶೇಂಗಾ ಮತ್ತು ಕೊಬ್ಬರಿ ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಅದೆಲ್ಲ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ಮಾಡ್ಕೊಂಡಿದ್ನಲ್ಲ ಅದನ್ನು ಚೆಂದಾಗಿ ನಾನೇನಂದ್ರೆ ಎಣ್ಣೆಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಒಣ ಖಾರ ಮಾಡೋದಿತ್ತಂದ್ರೆ ನಾವು ಲಾಸ್ಟಿಗೆ ಒಣ ಖಾರ ಹಾಕ್ಕೋಬೇಕು. ಫಸ್ಟ್ಗೆ ಒಣ ಖಾರ ಹಾಕೊಂಡ್ಬಿಟ್ರೆ ಕರ್ರಗಾಗಿಬಿಡ್ತೈತಿ. ಲಾಸ್ಟಿಗೆ ನಾವೆಲ್ಲ ಒಗ್ಗರಣೆ ಆಗಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಖಾರದ ಪುಡಿ ಸೇರಿಸಿದ್ರೆ ಚಲೋ ಅನಿಸ್ತೈತಿ. ಕೆಂಪು ಖಾರದ ಮಾಡ್ಬೇಕಂದ್ರೆ ಕುಕ್ಕರ್ ಬಂತು ನೋಡ್ರಿ. ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಚೆಂದಾಗಿ ಫ್ರೈ ಆಗಲಿ. ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ನಾವು ಹುರಿದು ಇಟ್ಕೊಂಡಿದ್ದೆ, ಅಂದರೂ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಆದ್ರೆ ಅವಲಕ್ಕಿನೂ ಮೆತ್ತಗಾಗಂಗಿಲ್ಲ ರೀ. ಹಿಂಗಾಗಿ ನಾನು ಹಿಂಗೆ ಫ್ರೈ ಮಾಡ್ಕೊತಾನೆ ಇರ್ಬೇಕು ಎಲ್ಲದನ್ನು, ಬಿಡಬಾರ್ದಷ್ಟು. ಈಗ ಒಗ್ಗರಣೆ ಎಲ್ಲ ಆದಮೇಲೆ ಧನಿಯಾ ಪೌಡ್ರ್ ಮತ್ತು ಅರ್ಶಿನ ಪುಡಿ ಹಾಕ್ಕೊಂಡೆ ನೋಡ್ರಿ. ಈಗ ಮಿಕ್ಸ್ ಮಾಡತ್ತೀನಿ ನೋಡ್ರಿ. ನಾನು ಹಂಗೆ ಅಂದಾಜ್ ಮೇಲೆ ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ, ಅಷ್ಟೇ 1 kg ಹಂಗೆ ಹಿಂಗೆ ಅಂತ ಏನಿಲ್ಲ. ಸೊ ಈಗ ಎಣ್ಣೆ ಸಾರಿ ಒಗ್ಗರಣೆ ಎಷ್ಟು ಹಿಡಿತಲ್ಲ ಅಷ್ಟು ಅವಲಕ್ಕಿ ನಾನು ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾತು ಅಂಥೇಳಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಇದನ್ನ ಏನು ಮಾಡ್ತೀನಿ ಅಂದ್ರೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಚೆಂದಾಗಿ ಅವಲಕ್ಕಿನ ಫ್ರೈ ಮಾಡ್ಕೊತೀನಿ ಫಸ್ಟು. ಇನ್ನು ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ರಿ, ಇನ್ನು ಗ್ಯಾಸ್ ಮೇಲೆ ಇಟ್ಟು ಸುಮಾರು ಒಂದು 10-15 ನಿಮಿಷ ಅಂತೂ ಹುರ್ಕೋಬೇಕಾಕತಿ, ಇವನ್ನ ಫ್ರೈ ಮಾಡ್ಕೋಬೇಕಾಕತಿ. ಟೈಮ್ ಹಚ್ಚಿನಿ ನೋಡೋಣ ಎಷ್ಟೊತ್ತು ಫ್ರೈ ಮಾಡ್ತೀನೋ ಗೊತ್ತಿಲ್ಲ. ಇದೇ ಮೇನ್ ಇರ್ತೈತೆ ನೋಡ್ರಿ ಈ ಅವಲಕ್ಕಿ. ನಿಮಗೆ ಟೇಸ್ಟಿ ಬೇಕು ಮತ್ತು ಕುರ್ಕುರು ಆಗ್ಬೇಕು, ಮಸ್ತಾಗಿ ಒಂದು 15-20 ದಿನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕಂದ್ರೆ ಈ ಪ್ರೊಸೆಸ್ ಅಂತೂ ಭಾಳ ಇಂಪಾರ್ಟೆಂಟ್ ಆಕತಿ. ಸೊ ಹಿಂಗಾಗಿ ಇಲ್ಲಿ ನಮ್ಮ ಪೇಷನ್ಸು ಬೇಕಾಗತ್ತಿ ಮತ್ತು ಕೈ ಅದಾವಲ್ರಿ, ಕೈ ಫ್ರೈ ಮಾಡಿ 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 ನಮ್ಮ ಕೈ ಖರೆ ಅಂತಂದ್ರೆ ನೋವನ ಆಗ್ತಾವೆ. ನಂಗೆ ದೀಪಾವಳಿಗೆ ಹಂಗನ ಆಗಿತ್ತು. ಸುಮಾರು ಒಂದು 3-4 ಕೆಜಿ ಅವಲಕ್ಕಿ ಅಂತೂ ಮಾಡೇ ಮಾಡಿ ನಾನು. ನಮ್ಗೆ ತಿಂದಂಗೆ ಆಗಿರಲಿಲ್ಲ. ಸೊ ಇವತ್ತು ನಮ್ಮ ಸಲುವಾಗಿ ನಾನು ಮನ್ಯಾಗ ಮಾಡ್ಕೊಳಕತ್ತೀನಿ. ಸೊ ಎಳ್ಳು ಒಂದು ಸ್ವಲ್ಪ ಕರಿಬೇವು ಎರಡು ಇಂಗ್ರೀಡಿಯೆಂಟ್ಸ್ ಇದ್ದಿದ್ದಿಲ್ಲ ನೋಡಿರಿ, ಎರಡು ಮಿಸ್ ಅದು, ಬಟ್ ಪರವಾಗಿಲ್ಲ ಅಂತಂದು ಹೇಳಿ ನಾನು ಮಾಡಾಕತ್ತೀನಿ. ಸೊ ಯಾರಿಗೂ ತಿಂದಂಗೂ ಆಗಿದ್ದಿಲ್ಲ. ಸೊ ಹೀಗಾಗಿ ಮಾಡಾಕತ್ತೀನಿ. ಇದ್ರ ಜೊತೆಗೆ ಒಂದಿಷ್ಟು ಯೂಟ್ಯೂಬ್ ಬಗ್ಗೆ ಒಂದಿಷ್ಟು ನನ್ನ ಅನಿಸಿಕೆಗಳನ್ನು ಹೇಳಬೇಕು ಅಂತ ಅಂದ್ಕೊಳಕತ್ತೀನಿ. ಸೊ ಅದನ್ನು ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ಏನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ ಖಂಡಿತ ನನಗೆ ನನ್ನ ಜೊತೆಗೆ ಹಂಚ್ಕೊಳ್ರಿ ಮತ್ತು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಭಾಳ ದಿನದಿಂದ ಯಾಕೋ ನನ್ನ ವಿಡಿಯೋಗ ವ್ಯೂಸ ಬರವಲ್ವು ರೀ. ಸುಮಾರು ಒಂದು 2 ತಿಂಗಳಾಯ್ತು. ಮೊದಲೆಲ್ಲ ಚೆನ್ನಾಗಿ ಬರ್ತಿದ್ವು, ಇವಾಗ ಯಾಕೋ ಬರಕತ್ತಿಲ್ಲ, ಗೊತ್ತನ ಆಗವಲ್ದು. ನನಗೆ ಅನ್ಸಕತ್ತೈತಿ ನಾನು ನನ್ನ ನಾರ್ಮಲ್ ರೂಟೀನ್ ಮತ್ತು ನಾರ್ಮಲ್ ವ್ಲಾಗ್ ಅಂತೂ ಇದ್ದೇ ಇರ್ತಾವೆ, ಬಟ್ ವ್ಯೂಸ್ ಯಾಕೆ ಬರ್ವಲ್ದು ನನಗದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟತ್ರಿ ಖರೆ ಹೇಳ್ಬೇಕಂದ್ರೆ. ಇನ್ನು ನಿನ್ನೆ ಮೊನ್ನೆ ನಾನು ಏನು ಒಂದು ನಿನ್ನೆ ನಾನು ಕಿಟ್ಟಿ ಪಾರ್ಟಿದು ಮೊನ್ನೆ ವಿಡಿಯೋ ಹಾಕಿದ್ದೆಲ್ಲ, ಅಲ್ಲಿ ನನ್ನ ಫ್ರೆಂಡ್ಸ್ ಜೊತೆಗೆ ಒಂದು ಸ್ವಲ್ಪ ಚರ್ಚೆನೂ ಆಯಿತು ಈ ವಿಷಯದ ಬಗ್ಗೆ. ಸೊ ನಾವು ವಿಡಿಯೋ ಅಂದ್ರೆ ನಮ್ಮ ಹಾಬೀಸಿಗೆ ಹಾಕೋಬೇಕು, ನಮ್ಮ ಟೈಮ್ ಪಾಸಿಗೆ ಹಾಕ್ಕೋಬೇಕು, ಹಂಗೆ ಹಿಂಗೆ ಸ್ವಲ್ಪ ಅಂದರೆ ಕೆಲವೊಬ್ಬರು ನನ್ನ ಜೊತೆಗೇ ಯೂಟ್ಯೂಬ್ ಮಾಡ್ತಾರಲ್ಲ, ಅವರು ಇವಾಗ ಇನ್ಸ್ಟಾಗ್ರಾಮ್ ರೀಲು ಅದು ಇದು ಎಲ್ಲ ಬಂದ್ ಮಾಡಿಬಿಟ್ರೆ. ಸೊ ನಾನೊಬ್ಬಳು ನಾನು ಯೂಟ್ಯೂಬನ್ನು ನಾನು ಬಿಟ್ಟಿಲ್ಲ. ಅಂದರೆ ಇಲ್ಲಿ ಒಂದಿಷ್ಟು ಜನನೂ ಅದಾರ, ಅವರು ಜಾಸ್ತಿ ಸಬ್ಸ್ಕ್ರೈಬರು ವ್ಯೂಸ್ ಎಲ್ಲ ಜಾಸ್ತಿನೇ ಬರ್ತಾವ್ರಿ. ನಾನು ಅದೇ ರೀತಿ ನನ್ನ ಕೆಲಸ ನಾನು ಮಾಡಾಕತ್ತೀನಿ. ಯಾಕಂದ್ರೆ ನಾನು ಇದನ್ನು ಟೈಮ್ ಪಾಸಿಗೆ ಅಂತ ಏನೂ ತೊಗೊಂಡಿಲ್ಲ. ನಾನು ಒಂದು ಇದ್ರೊಳಗೆ ಕೆಲಸ ಅಂತ ಆರಿಸ್ಕೊಂಡೀನಿ. ನಾನು ಇದನ್ನ ಒಂಥರ ಪ್ರೊಫೆಷ್ನಲ್ಲಾಗಿ ನಾನು ಆಯ್ಕೆ ಮಾಡ್ಕೊಂಡೀನಿ. ಮತ್ತು ಇದ್ರೊಳಗೆ ಮುಂದೆ ಬರಬೇಕು ಅಂತಲೇ ಒಂದು ಅಂದ್ಕೊಂಡು ನಾನು ಇದ್ರೊಳಗೆ ನಾನು ಸತತವಾಗಿ ಕೆಲಸ ಮಾಡಾಕತ್ತೀನಿ. ಭಲೆ ನಂಗೆ ಒಂದು 8 ದಿನ 10 ದಿನ ಗ್ಯಾಪ್ ಆದರೂ ನಾನು ಮತ್ತು ಅದನ್ನು ರಿಕವರ್ ಮಾಡಿಕೊಂಡು ನನ್ನ ಯಾಕೆ ಗ್ಯಾಪ್ ಮಾಡಿದ್ದೆ ಏನು ಎಲ್ಲ ಹೇಳ್ಕೊಂಡು ಮತ್ತು ನನ್ನ ರೆಗ್ಯುಲರಾಗಿ ನನ್ನ ವಿಡಿಯೋ ಹಾಕೋತ ಬರಾಕತ್ತೀನಿ. ಇದು ನಾನು ಕೆಲಸ ಅಂತಲೇ ತೊಗೊಂಡೀನಿ. ಸೊ ಹೀಗಾಗಿ ನನಗೇನು ಅನ್ಸಾಕತ್ತಿಲ್ಲ. ಬಟ್ ವ್ಯೂಸ್ ಯಾಕೆ ಬರಾಕತ್ತಾವ ಗೊತ್ತಿಲ್ಲ. ಇನ್ನು ನಾನು ಈ ವಿಡಿಯೋ ನೋಡಿರಿ, ವ್ಲಾಗ್ ಮಾಡೋದು ಅಷ್ಟು ಸುಲಭನೂ ಅಲ್ಲ. ಮತ್ತು ಏನಾದರೂ ಒಂದು ರೆಸಿಪಿ ಮಾಡಿಕೊಂಡು ನಾವು ಅದನ್ನು ಶೇರ್ ಮಾಡ್ಕೊಬೇಕಂದ್ರೂ ಅದು ಸುಲಭ ಇಲ್ಲ. ಖರೆ ಅದ. ಇದಕ್ಕೆ ನಾವು ಟೈಮ್ ಕೊಡಬೇಕಾಗ್ತತಿ. ನಾನು ಮನೆ ಕೆಲಸ ಮಾಡಿಕೊಂಡು ಈ ರೀತಿ ಎಲ್ಲ ಟೈಮ್ ತೊಗೊಂಡು ನಾನು ಇದನ್ನ ಇದ್ರೊಳಗೆ ಕೆಲಸ ಮಾಡ್ಬೇಕಂತ ತೊಗೊಂಡೀನಿ ಅಂದಾಗ ಅದಕ್ಕೂ ನಮ್ಗೆ ಪ್ರತಿಫಲವಾಗಿ ಒಂದು ಏನಾದರೂ ಸಿಕ್ಕರೆ ನಮ್ಗೆ ಖುಷಿ ಅನಿಸ್ತತಿ ಮತ್ತು ಮಾಡೋರಿಗೂ ಇಷ್ಟ ಆಗ್ತತಿ. ಸೊ ಅದು ನನ್ನ ಅಭಿಪ್ರಾಯ, ನಾನು ಅಲ್ಲಿ ಹೇಳಿದೆ. ಹಿಂಗೆ ಚರ್ಚೆ ನಡೆಯಕತ್ತಿತ್ತು. ಸೊ ಅವಾಗ ಏನಂದರು, ಹಂಗೂ ಇರಂಗಿಲ್ಲ, ಸೊ ನಮ್ಮ ಟೈಮ್ ಪಾಸಿಗೆ ನಾವು ರೀಲ್ ಗೀಲ ಹಾಕೋತ ಇರಬೇಕು ಅಂತಂದು ಕೆಲವೊಬ್ರು ಬಿಟ್ಟವ್ರಿಗೆ ಹೇಳಕತ್ತಿದ್ರು. ಸೊ ಟೈಮ್ ಪಾಸಿಗೆ ಮಾಡೋದು ಬೇರೆ ಇರ್ತದೆ. ಬಟ್ ನಾವು ಇದನ್ನು ಕೆಲಸ ಅಂತ ನಾವು ಇದ್ರೊಳಗೆ ನಾವು ಮುಂದೆ ಬರಬೇಕು, ಇದ್ರೊಳಗೆ ಏನಾದರೂ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ನಾವು ಇದನ್ನ ಆರಿಸ್ಕೊಂಡಾಗ ಅದ್ರೊಳಗೆ ನಾವು ಟೈಮ್ ತೊಗೊಂಡು ಮಾಡ್ತಿರ್ತೀವಲ್ರಿ, ಸುಮಾರು 3-3 ತಾಸು 4-4 ತಾಸು. ಈ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಭಾಳಷ್ಟು ಕಷ್ಟ ಆಗ್ತತಿ. ಸೊ ಇದನ್ನೆಲ್ಲ ಟೈಮ್ ತೊಗೊಂಡು ಮಾಡ್ಕೊಂಡಾಗ ನಮಗೂ ಒಂದು ಸ್ವಲ್ಪ ಮುಂದೆ ಬರ್ಬೇಕನ್ನೋ ಆಸೆ ಅಂತೂ ಇದ್ದೇ ಇರ್ತೈತಿ ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಗೆ. ಸೊ ಅದ್ರ ತಕ್ಕ ನಾವು ಕೆಲಸನೂ ಮಾಡೋಕತ್ತಿರ್ತೀವಿ. ಬಟ್ ಕೆಲವೊಂದು ಸತಿ ಹಿಂಗೂ ಆಗತ್ತೆ ನೋಡಿರಿ. ಈ ರೀತಿ ಒಂದು ಚರ್ಚೆ ನಡೀತು. ಸೊ ಅದಕ್ಕೆ ನಿಮ್ಮ ಅಭಿಪ್ರಾಯನೂ ನನಗೆ ತಿಳಿಸ್ರಿ. ಬಟ್ ನನಗೇನು ಅನ್ಸಾಕತ್ತತಿ ಅಂದ್ರೆ ಸುಮಾರು ಒಂದು 2 ತಿಂಗಳಾತು ಗೊತ್ತಿಲ್ಲ ಯಾಕೆ ವ್ಯೂಸ್ ಕಡಿಮೆ ಆಗ್ಯಾವ ಅಂತ. ನನಗೂ ಒಂದೊಂದು ಸತಿ ಕೆಲವೊಮ್ಮೆ ಅನಿಸತಿ ನಾನು ರೆಗ್ಯುಲರಾಗಿ ವಿಡಿಯೋ ಹಾಕಾಕತ್ತಿಲ್ಲ ಹಿಂಗೆ ಅಂತಂದು. ಬಟ್ ಸ್ವಲ್ಪ ನನಗೂ ಹುಷಾರಿರಲಿಲ್ಲ ಮನ್ಯಾಗ ಏನಾದರೂ ಈಗ ಗೆಸ್ಟು ಅವರು ಇವರು ಬಂದರೆ ವಿಡಿಯೋ ತೆಗಿಯೋಕ್ಕೂ ಅನುಕೂಲ ಆಗಂಗಿಲ್ಲ. ಯಾಕಂದರೆ ನಾನು ನನ್ನ ಲೈಫ್ ಸ್ಟೈಲನ್ನು ಮತ್ತು ನನ್ನ ಡೈಲಿ ವ್ಲಾಗ್ಸನ್ನು ಮತ್ತು ರೆಸಿಪೀಸ್ ಅವು ಇವು ನಾನೆಲ್ಲ ಈ ಥರದ್ದು ಶೇರ್ ಮಾಡ್ಕೋತೀನಿ. ನಾನು ಹೆಚ್ಚಾಗಿ ನನ್ನ ಫ್ರೆಂಡ್ ಜೊತೆಗೆ ಮತ್ತು ಇಲ್ಲಿ ಏನಾದರೂ ಕಾರ್ಯಕ್ರಮ ನಡೆದ್ರೆ ಇಷ್ಟ ಶೇರ್ ಮಾಡ್ಕೋತಿರ್ತೀನಿ. ಸೊ ನೋಡೋಣ, ಏನಾದರೂ ನಿಮ್ಗೆ ಹೇಳ್ಬೇಕು ಅನ್ಸಿತ್ತು ಕರೆ ಖಂಡಿತ ನೀವು ಕಮೆಂಟ್ ಸೆಕ್ಷನಾಗ ನನಗೆ ಸಜೆಷನ್ ಕೊಡ್ಬೋದು. ಯಾಕೋ ಗೊತ್ತಿಲ್ಲ, ಕೆಲವೊಮ್ಮೆ ಬೇಡ ಅನ್ನಿಸ್ಬಿಡ್ತೈತಿ ರೀ, ನನಗೂ ಬೇಜಾರು ಅನ್ನಿಸ್ಬಿಡ್ತೈತಿ. ಇಷ್ಟೆಲ್ಲ ಮಾಡ್ತಿರ್ತೀವಿ, ಯಾಕೆ ವ್ಯೂಸ್ ಬರವಲ್ದು, ಯಾಕೆ ರೀಚ್ ಆಗವಲ್ದು, ಏನು ನಾವೆಲ್ಲಿ ತಪ್ಪು ಮಾಡಕತ್ತೀವಿ ಅಂತ ನಮ್ಗೆ ಪ್ರಶ್ನೆ ಹುಟ್ಬಿಡ್ತೈತಿ. ಸೊ ನನ್ನ ಜೊತೆಗೂ ಹಂಗೆ ಆಗಾಕತ್ತೈತಿ, ಏನೋ ಗೊತ್ತಿಲ್ಲ, ನೋಡೋಣ. ನಾನಂತೂ ಬಿಡಂಗಿಲ್ಲ, ಖಂಡಿತ ನಾನು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾಕಂದರೆ ನಂಗೆ ಎಲ್ಲೋ ಒಂದು ಕಡೆಗೆ ಭರವಸೆ ಐತಿ, ನಾನು ಇದ್ರೊಳಗೆ ಮುಂದೆ ಬರ್ತೀನಿ, ನಾನು ಇದನ್ನು ನಾನು ಮಾಡ್ತೀನಿ ಅನ್ನೋದು ಒಂದು ನನಗೆ ಎಲ್ಲೋ ಒಂದು ಕಡೆಗೆ ನನಗೆ ಒಂದು ಭರವಸೆ ಇಟ್ಕೊಂಡು ಮಾಡಾಕತ್ತೀನಿ. ಹೀಗಾಗಿ ನಂಗೆ ಯಾವುದೂ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತಿಲ್ಲ ನಾಳೆ ನನಗೆ ವ್ಯೂಸ್ ಬಂದೇ ಬರ್ತಾವೆ ಅನ್ನೋ ಒಂದು ನಂಬಿಕೆ ನನಗೈತಿ. ನಾನು ಇದ್ರೊಳಗೆ ನಾನು ಸುಮಾರು 3 ವರ್ಷದಿಂದ ಕೆಲಸ ಮಾಡಾಕತ್ತೀನಿ, ಬಿಡೋಕ್ಕೂ ನಂಗೆ ಮನಸ್ಸಿಲ್ಲ. ಖರೆ ಹೇಳ್ಬೇಕಂದ್ರೆ ಒಂಥರ ಇದು ಆಗ್ಬಿಟ್ಟದ ನಂಗೆ. ಸೊ ಹೀಗಾಗಿ ನಾನು ಇದನ್ನು ಅವತ್ತು ಏನಂದ್ರೆ ನಾವೇನು ಕಿಟ್ಟಿ ಪಾರ್ಟಿ ಇಟ್ಕೊಂಡಿದ್ವಲ್ಲ ಅವತ್ತು ಈ ವಿಷಯದ ಬಗ್ಗೆ ಎಲ್ಲ ಚರ್ಚೆ ಆಯಿತು. ನನ್ನ ಅನಿಸಿಕೆಗಳನ್ನು ಈ ರೀತಿ ಹೇಳಿದೆ ನೋಡಿರಿ. ಸೊ ಅವ್ರಿಗೆಲ್ಲ ಖುಷಿ ಅನ್ನಿಸ್ತು, ನೀನು ಈ ರೀತಿ ನೀನು ಅನ್ಕೊಂಡು ಮಾಡಕತ್ತಿ ಅಂದ್ರೆ ಗ್ರೇಟ್ ಅಂತಂದು ಹೇಳಿದ್ರು ಕೆಲವೊಬ್ಬರು. ಆದ್ರೆ ಬಟ್ ಇಲ್ಲಿ ಏನಾಗತ್ತತಿ ಅಂದ್ರೆ ನೋಡಿರಿ, ನನಗೆ ವ್ಯೂಸ ಬರೋಂಗಿಲ್ಲ. ಹಂಗಂದ್ರೆ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ನೋಡೋಣ, ನಮ್ಮದು ಒಂದು ಟೈಮ್ ಬರ್ಬೋದು ಅಂತ ಅಂದ್ಕೊಂಡೀನಿ. ಸೊ ಫ್ರೈ ಆದ್ವೀಗ
ಆಲ್ಮೋಸ್ಟ್ ಫ್ರೈ ಆದಂಗೆ ಆಗ್ಯಾವ ನೋಡ್ರಿ ಅವಲಕ್ಕಿ. ನಾನು ಟೈಮ್ ಹಚ್ಚಿದ್ದೆ ಸುಮಾರು 10ರಿಂದ 15 ನಿಮಿಷ ನಾನು ಫ್ರೈ ಮಾಡಿದೆ ನೋಡ್ರಿ ಅವಲಕ್ಕಿ. ಒಗ್ಗರಣೆ ಆದಮೇಲೆ ಅವಲಕ್ಕಿ ಹಾಕ್ಕೊಂಡು ಕೆಳಗೆ ಕುತ್ಕೊಂಡು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿದೆ. ಆಮೇಲೆ ಬಂದು ಗ್ಯಾಸ್ ಮೇಲೆ ಒಂದು ಸತಿ ಜೋರಾಗ ಒಂದು ಸತಿ ಸಿಮ್ ಹೈ ಇಟ್ಕೊತ ನಾನು ಬಿಸಿ ಮಾಡ್ಕೊಂಡಿನಿ ಅವಲಕ್ಕಿನ. ಹೊರಗಡೆ ಬಿಸಿಲು ಇತ್ತು ಅಂದ್ರೆ ಮಸ್ತಾಗಿ ಬಿಸಿಲಾಗೂ ಹಾಕ್ಕೊಂಡು ಬಿಸಿಲಿಗೆ ಒಣಗಿಸಿನೂ ಮಾಡ್ಬೋದು, ಅದು ಈಸಿ ಆಕತಿ. ನಮ್ಮ ಗ್ಯಾಲ್ರಿಯಾಗಂತೂ ಬಿಸಿಲು ಬರಂಗಿಲ್ಲ ರೀ. ಹೀಗಾಗಿ ನಾನು ದಪ್ಪ ತಳದ ಪಾತ್ರೆನ ಇಟ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಮಸ್ತಾಗಿ ಹುರಿತೇನೆ. ಇನ್ನು ಉಪ್ಪು ಖಾರ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ, ಖಾರ ಖಾರಾಗಿ. ಇನ್ನು ಚಳಿಗಾಲದಾಗ ಏನಾದರೂ ಬೇಕನ್ನಿಸ್ತತಿ, ಇನ್ನು ಮಕ್ಕಳಿಗೆ ಮತ್ತು ಸಾಯಂಕಾಲಕ್ಕೂ ಏನಾದರೂ ಬೇಕು ಅನಿಸುತ್ತಲ್ಲ. ಇಲ್ಲಾಂದ್ರೆ ನಮ್ಮ ಸಿದ್ದುಗ ಫಸ್ಟ್ ಬ್ರೇಕು ಸೆಕೆಂಡ್ ಬ್ರೇಕು ಅಂತ ಇದ್ದೇ ಇರ್ತೈತಲ್ರಿ. ಬಿಸಿಟ್ಟು ಸ್ವಲ್ಪ ಖಾರ ಅದು ಹಾಕಿಕೊಂಡ್ರೆ ಒಯ್ತಲ್ಲ, ಒಂದೊಂದು ಸತಿ ಹಂಗೂ ತಿನ್ನಕ್ಕೆ ಬರ್ತೈತಿ. ಸೊ ಹಿಂಗಾಗಿ ಇವತ್ತು ಮಾಡಿದ್ರಾತು ಅಂಥೇಳಿ ಈಗ ಒಂದು ಸ್ವಲ್ಪ ಇದ್ರೊಳಗೆ ಬಿಡ್ತೀನಿ, ತಣ್ಣಗಾಗಲಿ. ಆಮೇಲೆ ಸಕ್ಕರೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ಸಕ್ಕರೆ ಪುಡಿ ಇಲ್ಲೇ ಇಟ್ಕೊತೀನಿ. ಅಲ್ಲಿ ತನಕ ಈಗ ಹೋಗಿ ಮಷೀನಾಗ ಬಟ್ಟೆ ಅದಾವ್ರಿ, ಬಟ್ಟೆ ಹೋಗಿ ಬಟ್ಟೆ ಹಾಕ್ಕೊಂಡಿದ್ದೆ. ಸೊ ಒಂದು ಸ್ವಲ್ಪ ಒಣಕ್ಕೆ ಬರೋಣ, ಒಂದು ಸ್ವಲ್ಪ ತಣ್ಣಗಾಗಲಿ ಇದು. ಮಷೀನು ಆಗೈತಿ.
ಅಷ್ಟು ಒಣ ಹಾಕಿ ಬರ್ತೀನಿ. ಬಟ್ಟೆ ಎಲ್ಲ ಒಣ ಹಾಕಿ ಬಂದೆ ನೋಡಿರಿ. ಇನ್ನೊಂದು ಸ್ವಲ್ಪ ಏನದು ತಣ್ಣಗಾಗಲಿ. ಸಕ್ಕರೆ ಪುಡಿ ಇಲ್ಲಿ ಇಟ್ಕೊಂಡಿನಿ. ಬಿಸಿ ಇದ್ದಾಗ ಹಾಕಿದ್ರೆ ಏನಾಕತಿ, ಸಕ್ಕರೆ ಒಂಥರ ಅಂಟದಂಗೆ ಆಗ್ಬಿಡುತ್ತಲ್ಲ, ಹೀಗಾಗಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಸಕ್ಕರೆ ಹಾಕ್ಕೋತೀನಿ. ತಣ್ಣಗಾಗಲಿ ಅವಲಕ್ಕಿ. ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಐರನ್ ಮಾಡೋವು ಅದಾವು, ಸಿದ್ದುನ ಸ್ಕೂಲ್ ಬಟ್ಟೆ ಅವು. ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿನಿ. ಐರನ್ ಮಾಡೋದು ಏನಿರ್ತದಲ್ಲ, ನಮ್ಮ ಮನೆ ಒಳಗನ ಮಾಡ್ತೀವಿ ಇಸ್ತ್ರಿ. ನಮ್ಮ ಮನೆಯವ್ರು ಆತು, ಧೀರಜನ ಮಾತು, ಸಿದ್ದುನ ಮಾತು. ಜಾಸ್ತಿ ಏನಾದರೂ ಈ ಕಾಟನ್ ಶರ್ಟ್ಗಳು ಇರ್ತಾವಲ್ಲ, ನಮ್ಮ ಮನೆಯವರು ಒಳ್ಳೆವು ಚಲೋ ಶರ್ಟ್ಗಳು ಏನಾದರೂ ಇದ್ವು ಅಂದ್ರೆ, ಮತ್ತು ಗಂಜಿ ಏನಾದರೂ ಹಾಕೋದಿತ್ತು ಅಂದ್ರೆ ಅವನು ಸ್ವಲ್ಪ ಕೊಟ್ಟಿರ್ತೀನಿ. ಇಲ್ಲಾಂದ್ರೆ ಉಳ್ಕಿದ್ವೆಲ್ಲ ನಾನು ಮನ್ಯಾಗ ಮಾಡ್ತೀನಿ. ಇನ್ನು ಐರನ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ನೋಡಿರಿ. ಮೊದಲಿಂದ ಐರನ್ ಏನೈತಲ್ಲ ನಾನು ಮಾಡ್ಕೊತಾ ಬಂದೀನಿ ನಮ್ಮ ಮನ್ಯಾಗ. ಹೀಗಾಗಿ ನಂಗೆ ಟೈಮು ಯಾವಾಗ ಸಿಗ್ತೈತಲ್ಲ ಅವಾಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ಮನ್ಯಾಗ ಮಾಡಿಬಿಡ್ತೀನಿ. ಸಿದ್ದು ಬೆಳಗ್ಗೆ ಸ್ಕೂಲಿಗೆ ಹೋದಂದ್ರೆ ಬೆಳಗ್ಗೆಲ್ಲ ಲಘು ಕೆಲಸ ಆಗ್ಬಿಡ್ತಂದ್ರೆ ಏನು ಫ್ರೀ ಇರ್ತೀನಲ್ಲ ವಾರಕ್ಕೆ ಒಂದು ಸತಿ. ಇನ್ನು ಸಿದ್ದುಗೆ ಇದು ಏನದು ಯೂನಿಫಾರ್ಮ್ ಅವೆಲ್ಲ ಎರಡೆರಡು ಜೊತೆ ಅದಾವಲ್ಲ, ಹೀಗಾಗಿ ಅನುಕೂಲ ಆಕತ್ತೆ ನಂಗೆ. ಒಂದು ಒಂದು ಹಾಕ್ಕೊಂಡು ಹೋದಂದ್ರೆ ಒಂದಂತೂ ಇದ್ದೇ ಇರ್ತೈತಲ್ಲ ಮನ್ಯಾಗ. ಹಿಂಗೆ ಅರ್ಜೆಂಟ್ ಏನು ಇರಂಗಿಲ್ಲ ಅಂದ್ರೆ ಒಂದು ವಾರದ ಒಂದು ಫುಲ್ ಒಂದು ವಾರದ ಕೂಡಿಸಿ ಇಟ್ಕೊಂಡಿರ್ತೀನಿ ನಾನು. PT dress ಮಾತ್ರ ಒಂದೇ ಒಂದೇ ಐತೆ ಒಂದು, ಯೂನಿಫಾರ್ಮ್ ಎರಡು ಅದಾವೆ. ಯಾಕಂದ್ರೆ ಯೂನಿಫಾರ್ಮ್ ಗಲೀಜು ಮಾಡ್ಕೊಂಡ್ಬಿಡ್ತಾವಲ್ಲ ರೀ ಹುಡುಗರು, ಹೀಗಾಗಿ ನಾನು ಮಾಡಿಕೊಡ್ತೀನಿ. ಇನ್ನೇನು ಬೇರೆ ಯಾವಾರ ಇದ್ವು ಅಂದ್ರೆ ನಮ್ಮ ಮನೆಯವರು ಸ್ವಲ್ಪ ಗಂಜಿ ಹಾಕೋದು ಆ ಥರ ಹಿಂಗೆ ಏನಾದರೂ ಒಳ್ಳೆ ಶರ್ಟ್ ಇದ್ವು ಅಂದ್ರೆ ಅವನ್ನ ಹೊರಗಡೆ ಕೊಟ್ಟಿರ್ತೀನಿ. ಇಲ್ಲಾಂದ್ರೆ ಉಳ್ಕಿದ್ವೆಲ್ಲ ನಂದೇ ಇದು ಕೆಲಸ. ಐರನ್ ಮಾತ್ರ ನಾನು ಮನ್ಯಾಗನ ಮಾಡ್ತೀನಿ. ಸೊ ಅದು ಒಂದು ಸ್ವಲ್ಪ ತಣ್ಣಗಾಗಲಿ, ಅಲ್ಲಿ ತನಕ ಒಂದು ಸ್ವಲ್ಪ ಐರನ್ನು ಮಾಡ್ಕೊತೀನಿ. ಆಮೇಲೆ ಸಕ್ಕರೆ ಪುಡಿ ಹಾಕಿ ಕಲಸ್ತೀನಿ. ಐರನ್ ಎಲ್ಲ ಮಾಡೋದಾತು ನೋಡ್ರಿ. ಈಗ ಸಕ್ಕರೆ ಪುಡಿ ಹಾಕೀನಿ, ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಇಷ್ಟು ಮಿಕ್ಸ್ ಮಾಡಿದ್ರೆ ಆತು ನೋಡ್ರಿ. ಈ ಸಕ್ಕರೆ ಪುಡಿ ಒಂದು ಸ್ವಲ್ಪ ಹಿಂಗೆ ಗಂಟು ಗಂಟು ಆಗಿರ್ತದಲ್ಲ.
ಸಕ್ಕರೆ ಪುಡಿ ಹಾಕಿ ಕಲಿಸಿಟ್ಟೆ ನೋಡ್ರಿ ಮಸ್ತಾಗಿ. ಅವಲಕ್ಕಿ ರೆಡಿ ಆದ್ರೂ ಇನ್ನು ಒಂದು ಕವರ್ನಾಗ ಹಾಕಿ ಡಬ್ಬದಾಗ ಹಾಕಿ ಇಡ್ಬೇಕಿನ್ನ. ಇನ್ನು ಟೇಸ್ಟ್ ಅಂತೂ ಮಸ್ತಾಗ್ಯಾವು. ವಾವ್, ತಣ್ಣಗೂ ಆಗೈತಿ ಪಾತ್ರೆ. ಒಂದು ಡಬ್ಬದಾಗ ಹಾಕಿ ತೆಗೆದಿಡ್ತೀನಿ. ಇನ್ನು ಅಡಿಗಂತೂ ಆಗೈತಿ. ನಾ ಸಿದ್ದು ಬಂದಮೇಲೆ ಊಟ ಮಾಡೋದು.
ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.